ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಏನಂದ್ರೆ ಇದು 10ರ ಬಲದ ಸಂಖ್ಯೆಗಳಿಂದ ಯಾವುದೇ ಸಂಖ್ಯೆಯನ್ನು ಕಳೆಯುವ ಸರಳ ವಿಧಾನ. 10ರ ಬಲದ ಸಂಖ್ಯೆಗಳಂದ್ರೆ 10, 100, 1000 ಇಂಥ ಸಂಖ್ಯೆಗಳಿಂದ ಸರಳವಾಗಿ ಕಳೆಯುವ ವಿಧಾನ. ಈಗ ಫಾರ್ ಎಕ್ಸಾಂಪಲ್ 1000ದೊಳಗೆ 879.654 ಕಳೆದೈತೆ ಅಂತ ಇಟ್ಕೋರಿ. ನೀವು ನಮ್ಮ ನಾರ್ಮಲಿ ಗುಣಾಕಾರದ ಮಾಡೋ ಮುಂದೆ ಏನು ಮಾಡ್ತೀರಿ? ಸೊನ್ನೆ ಒಳಗೆ 4 ಕಳೆಯಾಕೆ ಬರೋದಿಲ್ಲ, ಮಗ್ಲ ಒಂದು ತೊಗೊಂತೀರಿ, 10 ಮಾಡ್ತೀರಿ, 10 4 ಹೋದ್ರೆ 6, ಹಿಂಗೆ ಕೈಲಾ ಕೊಟ್ಕೊಂತ ಬರ್ತೇವೆ. ಇಲ್ಲಿ ಒಂಚೂರು ಟೈಮು ಹಿಡಿತೈತಿ, ಮತ್ತು ಇಲ್ಲಿ ಸ್ವಲ್ಪ ಲೆಕ್ಕ ಮಾಡೋ ಮುಂದೆ ಒಂಚೂರು ತಪ್ಪು ಆಗ್ಬೋದು. ಇದು ಒಂದು ಸರಳ ವಿಧಾನ ಐತಿ ನೋಡ್ರಿ. ಇಲ್ಲಿ ಏನು ಮಾಡ್ಬೇಕಂತಂದ್ರೆ ನೀವು ಬಿಡಿ ಸ್ಥಾನದ ಒಂದು ಅಂಕಿ ಬಿಟ್ಟು ಉಳಿದ ಎಲ್ಲ ಅಂಕಿಗಳನ್ನು 9ರಿಂದ ಕಳಿಬೇಕು. 9ರೊಳಗೆ 8 ಹೋದ್ರ 9ರೊಳಗೆ 7 ಹೋದ್ರ 9ರಾಗ 9 ಕಳೆದ್ರ 0, ಬಿಂದುವಿಗೆ ಬಿಂದು.
1 ರೀ. 2 ರೀ. 0 ರೀ.
9ರಾಗ 6 ಹೋದ್ರ 9ರಾಗ 5 ಹೋದ್ರ ಈ ಲಾಸ್ಟ್ನೇ ಬಿಡಿ ಸ್ಥಾನದ್ದೊಂದು ಏನು ಮಾಡ್ಬೇಕು?
3. 4. 10.
10ರಲ್ಲೇ ಕಳಿಬೇಕು. 10ರಾಗ 4 ಹೋದ್ರ 6. ನೋಡ್ರಿ, 120.346 ಹಿಂಗೆ ನಾವು ಮಾಡಿದಾಗೂ ಉತ್ತರ ಅಷ್ಟ ಬಂದೈತಿ, ಹೌದಲ್ಲ?
6. ಹಾಂ ರೀ.
ಇದು ಒಂದು ಸರಳವಾದ ವಿಧಾನದಿಂದ ಮಾಡ್ಬೋದು. ಇಲ್ಲಿ ನಿಮಗೆ ಒಂಚೂರು ಟೈಮ್ ಉಳಿತೈತಿ.
ಹಾಂ ರೀ.
ಇದು ಬರ್ತಿರ್ಬೇಕು ನಿಮಗೆ, ಇದು ಬರ್ತೈತಿ ನಿಮ್ಗೆ.
ಹಾಂ ರೀ.
ಜೊತೆಗೆ ಇದು ಒಂದು ದಾರಿ ನಿಮಗೆ ಗೊತ್ತಿರಲಿ ಅನ್ನೋ ಉದ್ದೇಶಕ್ಕೆ.
ಹಾಂ ರೀ. ಹಾಂ ರೀ.
ಎಲ್ಲರಿಗೂ ಧನ್ಯವಾದಗಳು.